ಸರ್ ಆಗ್ಬೋದು, ಈ ರೀತಿ ಮಾಡ್ತೀವಿ. ಇನ್ನ ಆ, ಇದ್ದಾರೆ. ಜೊತೆಗೆ ತಾಲೂಕಾದ ಒಂದು ಅವರು ಅಧಿಕಾರಿಗಳಿದ್ದಾರೆ. ನಮ್ಮಲ್ಲಿ ಪ್ರಧಾನಮಂತ್ರಿ ಕಿರು ಆಹಾರ ಉದ್ಯಮಗಳ ಒಂದು, ಅಂದ್ರೆ ಸಂಸ್ಕರಣಾ ಘಟಕಗಳ ಒಂದು ಯೋಜನೆ ಅದ. ಈ ಯೋಜನೆ ಒಳಗೆ ನಮ್ಮ ಇಲಾಖೆಯಿಂದ ತಮಗೆ ರೊಟ್ಟಿ ಮಾಡೋ ಮಷೀನು, ಶಾವಿಗೆ ಮಷೀನು, ಖಾರಕುಟ್ಟು ಮಷೀನು, ಮತ್ತೆ ಗಿರಣಿ, ಹಿಟ್ಟಿನ ಗಿರಣಿಗೆ, ಆ, ಮತ್ತೆ ಬೇಕರಿ ಪ್ರಾಡಕ್ಟ್ ರೆಡಿ ಮಾಡಕ್ಕೆ, ಒಟ್ಟು ತಿನ್ನುವಂತ ಪದಾರ್ಥಗಳನ್ನ ರೆಡಿ ಮಾಡಕ್ಕೆ ನಮ್ಮ ಇಲಾಖೆಯಿಂದ ತಮಗೆ ಐವತ್ತು ಪರ್ಸೆಂಟ್ಗಳಷ್ಟು ಸಹಾಯಧನದಲ್ಲಿ bank credit linked back ended subsidy ಅಂತ. ಅಂದ್ರೆ ತಮ್ಮ ಬ್ಯಾಂಕ್ ಅಲ್ಲಿ ಸಾಲ, ಅಂದ್ರೆ ಬ್ಯಾಂಕ್ ಸಾಲ ಇದ್ರೆ ಅದಕ್ಕೆ ನಮ್ಮ ಇಲಾಖೆಯಿಂದ ಕೇಂದ್ರ ಸರ್ಕಾರದಿಂದ ಮೂವತ್ತೈದು ಪರ್ಸೆಂಟ್, ರಾಜ್ಯ ಸರ್ಕಾರದಿಂದ ಹದಿನೈದು ಪರ್ಸೆಂಟ್ ಅಷ್ಟು ನಾವು ನಿಮ್ಗೆ ಲೋನು ಲೋನ್ ನೀವೇನ್ ಲೋನ್ ಮಾಡಿದ್ರೆ ಆ ಲೋನ್ಗೆ ನಮ್ಮಿಂದ ಸಬ್ಸಿಡಿ ಹೋಗ್ತದೆ. ಅಕಸ್ಮಾತ್ ಆಗಿ ನಿಮ್ಗೆ ಒಂದು ಯಾವುದೋ ಒಂದು ಆ, ಖಾರ ಕುಟ್ಟು ಮಷೀನ್ ಆಯ್ತು ಅಥವಾ ಗಿರಣಿ ಆಯ್ತು, ಒಂದು ಐದು ಲಕ್ಷದ ಒಂದು ಪ್ರಾಜೆಕ್ಟ್ ಇರ್ತದೆ. ಈ ಪ್ರಾಜೆಕ್ಟ್ ನೀವೇನಾದ್ರೂ ತಾವೇನಾದ್ರು ಮಾಡ್ಕೊಂಡು ತಮ್ಮದು ಬ್ಯಾಂಕ್ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದು ನೀವೇನಾದ್ರು ಬ್ಯಾಂಕ್ ಲೋನ್ ಅನ್ನು ತಾವು ಮಾಡಿದ್ದೇ ಆದಲ್ಲಿ ಅಥವಾ ನಮ್ಮ ಇಲಾಖೆಗೆ ಬಂದು ನೀವು ಅಪ್ಲಿಕೇಶನ್ ಕೊಟ್ರೆ ನಾವು ನಿಮಗೆ ಬ್ಯಾಂಕ್ ಬ್ಯಾಂಕಿಗೆ ನಾವು ನೀವೇನ್ ಲೋನ್ ಮಾಡಿರ್ತೀರಲ್ಲ, ಈಗ ಐದು ಲಕ್ಷಕ್ಕೆ ನಾವು ಎರಡೂವರೆ ಲಕ್ಷ ನಮ್ಮ ಇಲಾಖೆಯಿಂದ ಸಬ್ಸಿಡಿ ಕೊಡ್ತೀವಿ. ಸೊ ಇದು ದಯವಿಟ್ಟು ತಾವು ನಮ್ಮ ಇಲಾಖೆ ಅದ. ಇದ್ರ ಜೊತೆಗೆ ನಮ್ಮಲ್ಲಿ ಕೃಷಿ ಸಂಸ್ಕರಣಾ ಘಟಕ ಅನ್ನೋ ಯೋಜನೆ ಅದ. ಇದರೊಳಗೆ ಒಂದು ಹೆಚ್ ಪಿ ಎಣ್ಣೆ ಗಾಣದ ಆಯಿಲ್ ಪ್ರೊಸೆಸಿಂಗ್ ಒಂದು ಹೆಚ್ ಪಿ ಮನೆಗೆ ಆಗುವಷ್ಟು ಒಂದು ಎಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ. ಅಂದ್ರೆ ಹದಿನೈದು ಸಾವಿರ ನೀವು ತುಂಬಿದ್ರೆ ಒಂದು ಸ- ಆ, ಒಂದು ಎಚ್ ಪಿ ಇದು ಮೋಟರ್ ಕೊಡ್ತೀವಿ. ಅದು ಎಣ್ಣೆಗೆ ನೀವು ಎಣ್ಣೆ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡ್ಕೋಬಹುದು. ಈ ರೀತಿ ನಮ್ಮ ಇಲಾಖೆಗಳ ಸ್ಕೀಮ್ ಅದ. ಬೇರೆ ಈ ಹಿಟ್ಟಿನ ಗಿರಣಿ ಮತ್ತೆ ಖಾರಕುಟ್ಟು ಮಷಿನ್ದು, ಶಾವಿಗೆ ಮಷಿನ್ದು ತಮಗೆ ಹೇಗಿರೋ ನಮ್ಗೆ ತಮಗೆ ಉಪಯೋಗ ಇರುವಂತ ನಾನು ಸ್ಕೀಮ್ಗಳು ಹೇಳಕತ್ತೀನಿ. ಮತ್ತು ಬೇರೆ ಇಲಾಖೆಗಳು ಇನ್ನೂ ಬೇರೆ ಬೇರೆ ಸ್ಕೀಮ್ ಅದಾವ. ದಯವಿಟ್ಟು.
ಆ, ಇದು ಕೇಂದ್ರ ಸರ್ಕಾರದ ಆಯ್ತು ಮತ್ತೆ ರಾಜ್ಯ ಸರ್ಕಾರದ ಎರಡು ಒಳ್ಳೊಳ್ಳೆ ಯೋಜನೆಗಳದಾವ. ದಯವಿಟ್ಟು ಜಾಸ್ತಿ ಜನ ಬರ್ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಇಲಾಖೆಗೆ ಬರ್ರಿ. ಆಲ್ರೆಡಿ ತಮಗೆ ಧರ್ಮಸ್ಥಳ ಸಂಘದಿಂದ ಆ, ತಮ್ಗೆ ಆಲ್ರೆಡಿ ಸೋಲಾರ್ ಸೋಲಾರು ಸೋಲಾರ್ ನೀವು ಕೊಡ್ತಿರ್ತಾರೆ, ರೊಟ್ಟಿ ಮಾಡೋ ಮಷಿನ್ ಕೊಡ್ತಾರೆ. ಅದನ್ನ ತಾವು ಒಂದು ಒಂದು- ಇನ್ನು ಹೆಚ್ಚಿನ ಗ್ರೇಡಿಗೆ ಮಾಡ್ಕೋಬಹುದು ಅದನ್ನ, ಅಂದ್ರೆ ಅಪ್ಗ್ರೇಡ್ ಮಾಡ್ಕೋಬಹುದು ಅದನ್ನ. ಅಂತ ಮಷಿನ್ಗಳು ನಮ್ಮ ಇಲಾಖೆಯಿಂದ ತಾವು ಆ, ಅರ್ಜಿ ನೀಡಿದೆ ಆದಲ್ಲಿ ನಾವು ಅದಕ್ಕೆ ನಾವು ಎಷ್ಟು ಬೇಕಷ್ಟು ಅಪ್ಲಿಕೇಶನ್ ಬರ್ಬೋದು, ಸಾವಿರ ಅಪ್ಲಿಕೇಶನ್ ಬಂದ್ರು ನಮ್ಮ ಇಲಾಖೆಯಿಂದ ತಮಗೆ ನಾವು ಅದನ್ನ ಸಬ್ಸಿಡಿ ಮಾಡ್ಕೊಡ್ತೀವಿ. ಆ, ನಮ್ಮ ಇಲಾಖೆ ಬಂದು ಇಲ್ಲೇ ಸ್ಟೇಷನ್ ರಾಯಬಾಗ್ ರೈಲ್ವೆ ಸ್ಟೇಷನ್ ರೋಡ್ನಾಗ ಅದ. ತಾವು ದಯವಿಟ್ಟು ನಮ್ಮ ಕೃಷಿ ಇಲಾಖೆಗೆ ಭೇಟಿ ನೀಡಬೇಕು. ಆ, ಧರ್ಮಸ್ಥಳ ಸಂಘದ ಅಧಿಕಾರಿಗಳು ದಯವಿಟ್ಟು ಆ, ತಾವು ಹೆಚ್ಚಿನ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಅರ್ಜಿಗಳು ನೀಡ್ರಿ. ನಾವು ಅದನ್ನ ಪ್ರೊಸೆಸ್ ಮಾಡಿ ನಮಗೆ ಒಂದು ಶೇಕಡ ಐವತ್ತು ಪರ್ಸೆಂಟ್ ಸಬ್ಸಿಡಿ ನಾವು ತಮಗೆ ನೀಡ್ತೀವಿ ಅಂತ ಕೇಳ್ಕೊಂತ.